ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಮ್ಮ ರೈತರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಎಷ್ಟು ಈ ಬಿಸಿಲು ಬಂತು, ಈ ಬೇಸಿಗೆಗಾಲದಲ್ಲಿ ಎಷ್ಟು ಕಷ್ಟ ಅಂದರೆ ಅವರಿಗೆ, ರೈತರಿಗೆ. ನಾವು ರೈತರೇ, ಎಲ್ಲರೂ ಇಲ್ಲಿ ರೈತರು ಬೆಳೆಯೋದನ್ನು ತಿಂತೀವಿ. ಬಟ್ ಅವ್ರಿಗೆ ಸರಿಯಾದ ಕೆಲವೊಂದು ಸಲ ಬೆಲೆ ಅನ್ನೋದೇ ಇರುವುದಿಲ್ಲ. ರಾತ್ರಿ ಹೇಳೋಕ್ಕಾಗಲ್ಲ ಅವ್ರ ಕಷ್ಟಗಳು, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವರಂತೆಯೇ ಎಲ್ಲರಂತೆಯೂ ನಾವೇ ಇರಬೇಕು ಅನ್ನೋ ಆಸೆಗಳು, ಕನಸುಗಳು ಅವ್ರಿಗೂ ಕೂಡ ಇರುತ್ತೆ. ರೈತರಿಗೆ ಒಂದು ಬೆಳೆ ಬೆಳೆದವ್ರೆ ಅಂದರೆ ಅವ್ರಿಗೆ ಒಂದು ಸರಿಯಾದ ಬೆಲೆಯನ್ನು ನಿಗದಿಪಡಿಸಬೇಕು ನನ್ನ ಅನಿಸಿಕೆ ಪ್ರಕಾರ. ಯಾಕಂದರೆ ಎಲ್ಲರೂ ಮುಂದೆ ಬರಬೇಕು. ಅದರಲ್ಲಿ ತುಂಬಾ ಹಲವಾರು ದಾರಿಗಳಿವೆ. ರೈತರು ಬೆಳಿಬೇಕು, ಬೆಳೆಯುವಂಥ ವಿಧಾನಗಳು ಕೆಲವು ರೈತರುಗಳು ಅದನ್ನು ಅಳವಡಿಸ್ಕೋಬೇಕು. ತುಂಬ ಚೆನ್ನಾಗಿ ಮುಂದೆ ಬರಬೇಕು ನಮ್ಮ ರೈತರು. ನಮ್ಮ ರೈತರೇ ನಮ್ಮ ದೇಶದ ಬೆನ್ನೆಲುಬು. ಕೆಲವೊಂದು ದಾರಿಗಳು ತಪ್ಪಾಗಿ ಹಿಡಿದು ಲಾಸಲ್ಲೇ ಹೋಗ್ಬಿಡ್ತಾರೆ. ಸಾಲ ಅನ್ನೋದು ಮಾಡಿಕೊಂಡು ಅದಕ್ಕೆ ಹೀಗೆ ಬೇರೆಯವರಿಂದನೂ ಒತ್ತಡಕ್ಕೊಳಗಾಗಿ ಸಾಯುವಂಥ ಪರಿಸ್ಥಿತಿಗಳು ಕೂಡ ನಡೆದಿದ್ದಾವೆ. ಆ ರೀತಿ ದಯವಿಟ್ಟು ಯಾರೂ ನಮ್ಮ ರೈತರು ಮಾಡ್ಕೊಳಕ್ಕೆ ಹೋಗಬೇಡಿ. ಬೇಸಿಗೆ ಬಂತಂದರೆ ಬರಗಾಲ ಮತ್ತು ನೀರಿನ ಸಮಸ್ಯೆ, ಎಷ್ಟು ನೀರಿನ ಸಮಸ್ಯೆ ಕಾಡುತ್ತೆ ಅಂದರೆ ಅಷ್ಟು ನೀರಿನ ಸಮಸ್ಯೆ ಬಂದುಬಿಡುತ್ತೆ. ಇನ್ನು ಬೇಸಿಗೆ ಸ್ಟಾರ್ಟ್ ಆಯ್ತಂದರೆ ತುಂಬಾ ಕಷ್ಟ. ಅದರಲ್ಲೂ ನೀರಾವರಿ ಇದ್ದವರಂತೂ ಹೆಂಗೋ ಮಾಡ್ತಾರೆ, ಹೊರ ಹೊಲ ಇದ್ದವರು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ನಮ್ಮ ರೈತರು. ಅವರಿಗೆ ಒಂದು ನಮಗೆ ಒಂದು ಸಲಾಮ್ ಅಂತಲೇ ಹೇಳ್ಬೋದು. ರೈತರ ಮನೆಯಿಂದ ಬಂದವ್ರಿಗೆ ರೈತರ ಕಷ್ಟ ಏನು ಏನು ಅನ್ನೋದು ಗೊತ್ತಿರುತ್ತೆ. ಸುಮ್ಮನೆ ಒಂದು ತುತ್ತು ಅನ್ನ ವೇಸ್ಟ್ ಮಾಡಿ ಯಾರು, ಅವ್ರು ಅಷ್ಟು ಕಷ್ಟಪಟ್ಟು ಬೆಳೀತಾರೆ, ಯಾರಿಗೋಸ್ಕರ ಬೆಳೀತಾರೆ? ಎಲ್ಲ ನಮ್ಮ ಇಡೀ ಜಗತ್ತಿಗೆ ಅನ್ನ ಹಾಕುವಂಥವರೇ ರೈತರು. ಅವರಿಗೆ ನಾವು ಯಾವತ್ತೂ ಗೌರವ ಕೊಡಬೇಕು. ಕೆಲವರು ಏನು ನೀವು ಹಳ್ಳಿಯಿಂದ ಬಂದವರು ಹಾಗೆ ಹೀಗೆ ಅಂತ ಕೆಲವ್ರು ಮಾತಾಡ್ತಾರೆ. ಆ ರೀತಿ ಯಾರಿಗೂ ಅಗೌರವ ಕೊಡಬೇಡಿ, ಗೌರವ ಕೊಡಿ. ಅವ್ರನ್ನ ಗೌರವವಿಟ್ಟು ಮಾತಾಡಿಸಿ. ಅವರಿಂದನೇ ನೀವು ತುತ್ತು ಅನ್ನ ತಿಂತಾಯಿದ್ರೆ, ನಾನು ದುಡ್ಡು ಕೊಟ್ಟು ತೊಗೊತೀನಿ, ನೀವು ಅವರು ಬೆಳೆದ್ರೆ ತಾನೇ ನೀವು ದುಡ್ಡು ಕೊಟ್ಟು ತೊಗೊಳಕ್ಕಾಗೋದು. ಅದನ್ನು ಕೂಡ ಯೋಚನೆ ಮಾಡಿ. ಯಾರನ್ನೂ ರೈತರನ್ನು ಕೀಳುವ ಭಾವನೆಯಿಂದ ನೋಡಬೇಡಿ, ಆದಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಒಳ್ಳೆ ಅವು ಎಲ್ಲೋ ಕಾಣಲಿ, ಅವ್ರಿಗೊಂದು ಗೌರವ ಕೊಟ್ಟು ಮಾತನಾಡಿಸಿ. ತುಂಬ ಈಗ ಬೇಸಿಗೆಯಿಂದ ಹೆಂಗಂದರೆ ಕರೆಂಟಿನ ಸಮಸ್ಯೆ, ರಾತ್ರಿ ಇಡೀ ಕೂತು ಅಲ್ಲಿ ನೀರು ಹಾಸೋದು ಎಷ್ಟು ಕಷ್ಟ, ನಿದ್ದೆ ಎಲ್ಲ ಗೆಟ್ಟು, ಮತ್ತು ಹಗಲಿ ರಾತ್ರಿ ಹಗಲು ಹೆಂಗೋ ಮಾಡ್ತಾರೆ ಕೆಲಸ, ರಾತ್ರಿ ಒಂದೊಂದು ಟೈಮ್ 2 ಗಂಟೆ 3 ಗಂಟೆಗೆ ಹೋಗಿ ನೀರು ಹಾಸುವಂಥದ್ದು ತುಂಬಾ ನಮ್ಮ ರೈತರು ಮಾಡಬೇಕು. ಯಾಕಂದರೆ ಈಗ ಸೋಲಾರ್ ದುಡ್ಡಿದ್ದಂಥವರು ಸೋಲಾರ್ ಹಾಕಿಸ್ತಾರೆ, ದುಡ್ಡು ಇಲ್ದಂಥವ್ರು ಏನು ಮಾಡ್ತಾರೆ? ಮತ್ತು ಅವ್ರಿಗೆ ಯಾರು ಕೊಡಬೇಕು ಅಂಥ ಸಹಾಯವನ್ನು?
ನಿಮ್ಮ ಕೈಲಾದರೆ ನಾನು ಸಹಾಯ ಮಾಡೋರು ಯಾರಾದರೂ ಇದ್ದರೆ, ಯಾರಿಗಿಲ್ಲ ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿದೆ, ಯಾವುದೇ ರೀತಿ ಯಾರೂ ಸಹಾಯ ಮಾಡ್ತಾಯಿಲ್ಲ ಅಂದ.
ನೀವು ಕೂಡ ಅವರಿಗೆ ಒಂದು ಸೋಲಾರ್, ನಿಮ್ಮ ಕೈಲಾದರೆ ಒಂದು ಸೋಲಾರನ್ನು, ನೀವು ಇದ್ದಂಥವರು ಅವರಿಗೆ ಒಂದು ಸೋಲಾರನ್ನು ಸಹಾಯವನ್ನಾಗಿ ಮಾಡಿ. ಇದ್ದಂಥವ್ರಿಗೆ, ಇಲ್ಲದಂಥವ್ರಿಗೆ ನಾನೇನು ಹೇಳೋಕ್ಕೋಗಲ್ಲ. ಅವ್ರಿಗೆ ಪರಿಸ್ಥಿತಿಗಳನ್ನೋದು ಇದ್ದೇ ಇರುತ್ತೆ. ಯಾರಾದರೂ ಇದ್ದಂಥವರು ರೈತರಿಗೆ ಅವ್ರಿಗೊಂದು ಸಹಾಯ ಮಾಡೋದಾದರೆ ದಯವಿಟ್ಟು ಅವ್ರಿಗೊಂದು ಈ ಬೇಸಿಗೆಗಾಲದಲ್ಲಿ ಸೋಲಾರನ್ನು ನಿಮ್ಮ ಕೈಲಾದರೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅವರಿಗೆ, ರೈತರಿಗೆ. ಯಾರೆಲ್ಲ ನಮ್ಮ ರೈತರಿದ್ದಾರೆ ಅವ್ರಿಗೆಲ್ಲ ಈ ಬೇಸಿಗೆಗಾಲದಲ್ಲಿ ಆದಷ್ಟು ಇದ್ದಂಥವರು ಸಪೋರ್ಟ್ ಮಾಡಿ ಅವರಿಗೆ. ಯಾರಾದರೂ ನೀರಿದ್ದಂಥವರು ನೀರು ಕೊಡಿ, ಅವ್ರಿಗೂ ಕೂಡ ಸಪೋರ್ಟಿಂಗ್ ಆಗಿ ಆಗುತ್ತೆ. ಅವ್ರ ಗಿಡಗಳು ಬೆಳೀತವೆ. ಅವರಿಂದ ಇವರು, ಇವರಿಂದ ಒಬ್ರಿಗೊಬ್ರು ಸಹಾಯ ಮಾಡೋದ್ರಿಂದ ಎಲ್ಲರ ಗಿಡಗಳು ಹಸನಾಗಿರುತ್ತೆ. ಹಾಗೆ ನಮಗೆ ಮುಂದಿನ ಬೆಳೆ ತುಂಬ ಚೆನ್ನಾಗಿಯೇ ಬರುತ್ತೆ. ಮಳೆಗಾಲದಲ್ಲಿ ನಮಗೆ ಬೇಕಾಗಿರುವುದು ಮಳೆ ಜಾಸ್ತಿ ಬರಬೇಕಂದ್ರೆ ನಾವು ಗಿಡಗಳನ್ನು ಜಾಸ್ತಿ ಹಾಕ್ತಾ ಇರಬೇಕು. ಮನುಷ್ಯ ಅವನು ಆದಷ್ಟು ಹಾಳು ಮಾಡಿದಷ್ಟು ನಮಗೆ ಅಷ್ಟು ಶೋಭೆ ತರಲ್ಲ. ದಯವಿಟ್ಟು ಆದಷ್ಟು ಯಾರಾದರೂ ಇದ್ದಂಥವರು ರೈತರಿಗೆ ಸಪೋರ್ಟ್ ಮಾಡಿ, ಹಾಗೆ ಗಿಡಗಳನ್ನು ಹೆಚ್ಚಾಗಿ ಬೆಳೆಸಿ. ಅದರಿಂದನೇ ನಮಗೆ ಮಳೆ ಬೆಳೆ ತುಂಬ ಚೆನ್ನಾಗಿ ಆಗಬೇಕಂದ್ರೆ ಮಳೆ ಬೆಳೆ ಎಲ್ಲನೂ ಚೆನ್ನಾಗಿರಬೇಕು. ಹಾಗಾದಾಗ ಮಾತ್ರ ನಮಗೆ ಮಳೆ ತುಂಬ ಚೆನ್ನಾಗಾಗುತ್ತೆ, ಹಾಗೆ ನಮಗೂ ಹಸ್ರಾಗಿರುತ್ತೆ. ಇದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನೀವು ಈ ಬೇಸಿಗೆಗಾಲದಲ್ಲಿ ಆದಷ್ಟು ರೈತರಿಗೆ ಸಪೋರ್ಟ್ ಮಾಡಿ. ಅವ್ರಿಗೆ ಯಾರಾದರೂ ನೀರಿದ್ದಂಥವ್ರು ಆದಷ್ಟು ಅವ್ರಿಗೆ ನೀರು ಕೊಟ್ಟು ಸಹಾಯ ಮಾಡಿ. ಅವರೊಂದಿನ ಇವರೊಂದಿನ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇರಬೇಕು. ಮನುಷ್ಯ ಅಂದಮೇಲೆ ಇವತ್ತಿದ್ದವರು ನಾಳೆ ಇರ್ತೀವಿ ಅನ್ನೋದು ಅದು ಇರೋದಿಲ್ಲ. ಯಾಕಂದರೆ ಈಗಿನ ಕಾಲನೇ ಹಾಗಿದೆ. ಏನಪ್ಪ ಅಂದರೆ ನೀವು ಮಾಡುವಂಥದ್ದು ಏನಾದರೂ ಇದ್ದರೆ ನಾವು ಎಂದಿರ್ತೀವೋ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಬೇಕು. ಇವತ್ತಿದ್ದವರು ನಾಳೆ ಇರ್ತೀವಿ ಅನ್ನೋದು ಅದು ಗ್ಯಾರಂಟಿ ಇಲ್ಲ. ಹಾಗೆ ನಾವು ಮಾಡಿರುವಂಥ ಸಹಾಯ ಕೊನೆಯವರೆಗೂ ಉಳಿಯುತ್ತೆ. ನಾವು ಏನಾದರೂ ಕೆಟ್ಟದ್ದು ಮಾಡಿದರೆ ಅದು ಕೊನೆಯವರೆಗೂ ಉಳಿಯುತ್ತೆ. ನಮ್ಮ ಒಳ್ಳೆಯದನ್ನೋದು ಕೊನೆಯವರೆಗೂ ಉಳಿಬೇಕು ಅಂದರೆ ನಾವು ಎಲ್ರಿಗೂ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಒಬ್ರಿಗೊಬ್ರು ಸಹಾಯವಾಗಿರಬೇಕು ಅನ್ನೋದೇ ನನ್ನ ಆಸೆ ಕೂಡ, ಅನಿಸಿಕೆ ಕೂಡ. ಆದಷ್ಟು ನೀವು ಎಲ್ರಿಗೂ ಸಹಾಯ ಮಾಡಿ, ಇಲ್ಲದಂಥವ್ರಿಗೆ ಸಹಾಯ ಮಾಡಿ, ಇದ್ದಂಥವ್ರಿಗೆ ಸಹಾಯ ಮಾಡಬೇಡಿ. ಅವ್ರಿಗೆ ಇನ್ನೋದು ಇರೋದೇ ಇಲ್ಲದವರು ಇರ್ತಾರೆ, ಅಂಥವ್ರಿಗೇನು ಸಹಾಯ ಯಾವತ್ತಿಗೂ ಮಾಡಬೇಡಿ ನಾನು ಹೇಳೋದು. ಯಾಕಂದರೆ ಅವರು ಇಟ್ಕೊಂಡಿರಲ್ಲ, ಮಾಡಿರುವಂಥ ಸಹಾಯ, ಮಾಡಿರುವಂಥ ಕೆಲಸ ಯಾವುದೂ ಮನಸ್ಸಲ್ಲಿ ಇಟ್ಕೊಂಡಿರಲ್ಲ. ಇದ್ದಂಥವ್ರಿಗೆ ಸಹಾಯ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳನ್ನೆಲ್ಲ ನೋಡಿ ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಟೇಕ್ ಕೇರ್ ಎಲ್ರಿಗೂ. ಬಾಯ್ ಬಾಯ್ ಫ್ರೆಂಡ್ಸ್.